ಇದು ಎಲ್ಲ ಕಡೆ ಹೋದೆ ಸರ್, ನನಗೇನು ಅದಾಗಲಿಲ್ಲ. ಆದ್ದರಿಂದ ಇಲ್ಲಿ ಬಂದ ಮೇಲೆ ನನಗೆ ಸ್ವಲ್ಪ ಕಷ್ಟ ಸಮಾಧಾನ ಆಗ್ತಾಯಿದೆ. ಆರೋಗ್ಯವಿದ್ದೇನೆ. ರಾತ್ರಿ ನನಗೆ ಚೆನ್ನಾಗಿ ನಿದ್ದೆ ಬಂತು. ಬಂದು ಹೋಗಿ ನಾನು ಅಮ್ಮ ಕೈ ಮುಗಿದು ಹೋದೆ.
ಭಾಳ ತೊಂದರೆಯಲ್ಲಿದ್ದೆ, ಮಾನಸಿಕವಾಗಿ ಭಾಳ ಕುಗ್ಗೋಗಿದ್ದೆ. ಇಲ್ಲಿ ಎರಡು ತಿಂಗಳಿಂದ ಬಂದು ಹೋಮ ಮಾಡಿಸ್ಕೊಂಡು ಹೋದ್ರ ಮೇಲೆ ಭಾಳ ನೆಮ್ಮದಿಯಾಗಿದ್ದೀನಿ. ಪ್ರತ್ಯಂಗಿರಿ ತಾಯಿ ಕೈ ಹಿಡಿದಿದ್ದಾಳೆ. ಇನ್ನೂ ನಮ್ಮ ಕೆಲಸಗಳು ಆಗ್ತಾ ಇದ್ದಾವೆ. ಈ ವಾರ ಮುಂದಿನ ವಾರದಲ್ಲೆಲ್ಲ ಮುಗೀತದೆ ನಮ್ಮ ಕೆಲಸಗಳು.
ನಿಮ್ಗೆ ಹೆಂಗೆ ಗೊತ್ತಾಯ್ತು ಈ ದೇವಸ್ಥಾನ ಇಲ್ಲಿದೆ ಅಂತ?
ಸರ್, ಇಲ್ಲಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನಾವು ಇದು ಮಾಡಿದ್ವು ಸರ್.
ಒಳ್ಳೆಯದಾಗಿದೆ.
ಒಳ್ಳೆಯದಾಗಿದೆ ಸರ್.
ಏನು ಸಮಸ್ಯೆ ಆಗಿತ್ತು?
ಸರಿ, ಮಾಟ ಮಂತ್ರ ಶೂನ್ಯ ಇರ್ತಾವಲ್ಲ, ಗ್ರಹಗತಿಗಳು, ಇವೆಲ್ಲ ಕ್ಲಿಯರ್ ಆಗ್ತಾ ಬರ್ತಾ ಇದೆ.
ಹಾಂ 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 ಓಕೆ ಹಾಂ ಓಕೆ.
ಮುಂದಕ್ಕೆ ಹಿಂಗೆ ಒಳ್ಳೇದಾಗಲಿ ಅಂತ ನಾವು ಕೇಳ್ಕೊತಾ ಇದೀವಿ ಅಮ್ಮನ ಹತ್ರ.
ಒಂದು ನೂರು ದೇವ್ರನ್ನ ಸುತ್ತಿದ್ದೀನಿ ನಾನು. ಏನೋ ನನಗೆ ಕೈ ಕಾಲು ಕೀಲು ನೋವು ಬರೋದು, ಮತ್ತು ಮೀನಿನ ಕಂಡ ಅಂತೀವಲ್ಲ ಕಾಲ ಹತ್ರ, ಆ ಮೀನಿನ ಕಂಡೆಲ್ಲ ನರಗಳೆಲ್ಲ ನೋವು ಬರೋದು. ಬೇ ನೂರು ಹಾಸ್ಪಿಟ್ಲ್ ಸುತ್ತಿದ್ದೀನಿ, ನೂರು ದೇವ್ರು ಸುತ್ತಿದ್ದೀನಿ. ಮೈ ಮೇಲೆ ಬರೋ ದೇವ್ರನ್ನೂ ನಾನು ಹೋಗಿ ಬಂದಿದ್ದೀನಿ, ಮಾಮೂಲಿ ಈ ಥರ ದೇವ್ರಿಗೂ ಹೋಗಿ ಬಂದಿದ್ದೀನಿ. ಯಾವ ದೇವ್ರಿಗೆ ಹೋದರೂ ಒಂದೇ ಒಂದು ಪರ್ಸೆಂಟ್ ಕೂಡ ಮೇಲಾಗಿಲ್ಲ. ಸುಮ್ಮನೆ ದುಡ್ಡು ಖರ್ಚು ಅಷ್ಟೇ. ರಾತ್ರಿ ಹೊತ್ತು ನನಗೆ ನಿದ್ದೆನೇ ಮಾಡ್ತಿರಲಿಲ್ಲ ನಾನು. ಸುಮಾರು ಒಂದು ಹತ್ತು ವರ್ಷದ ಮೇಲಿಂದ ನನಗೆ ಈ ಥರ ಪ್ರಾಬ್ಲಮ್ ಇರೋದು ನನಗೆ. ನಾನು ರಾತ್ರಿ ಹೊತ್ತು ಎಷ್ಟೋ ಸರಿ ಹತ್ಕೊಂಡು ಮಲ್ಕೊಂಡಿದ್ದೀನಿ ನಾನು. ನಮ್ಮ ಮನೆಯವ್ರನ್ನ ನನಗೆ ಕಾ ನಾನು ಉಲ್ಟಾ ಮಲಿಕೊಳೋದು, ತಲೆ ಹೊಟ್ಟೆ ದಬ್ಬಾಕೊಂಡು ಕಾಲನ್ನ ಎಕ್ಸಸೈಸ್ ಮಾಡಿ ಈ ಥರ ಹಿಂಗೆ ನೋವು ಸ್ವಲ್ಪ ಕಡಿಮೆ ಆಗಲಿ ಅಂತ ನಮ್ಮ ಮನೆಯವ್ರು ಒತ್ತೋರು ನನಗೆ ಕಾಲನ್ನ ಪ್ರೆಸ್ ಮಾಡೋರು. ಪ್ರೆಸ್ ಮಾಡಿ ಒಂದು ಅರ್ಧ ಗಂಟೆ ಎಲ್ಲ ಮಾಡಿ ಮಸಾಜ್ ಎಲ್ಲ ಮಾಡೋರು. ಈ ಟಿ ವಿಗಳಲ್ಲಿ ಏನು ಆಯಿಲೆಲ್ಲ ತೋರಿಸ್ತಾರಲ್ಲ ಅವರ ನೋವಿಗೆ ಪೇಯ್ನ್ ಕಿಲ್ಲರ್ಗೆಲ್ಲ ಆಯಿಲೆಲ್ಲ ಬರುತ್ತೆ ಅಂತ ಅವೆಲ್ಲ ತೋರಿಸೋರು. ಅವೆಲ್ಲ ತಂದು ನಾವು ತಿಕ್ಕೊಂಡ್ರು ಏನು ಒಂಚೂರು ಪ್ರಯೋಜನ ಆಗಿರಲಿಲ್ಲ. ಇಲ್ಲಿ ಇಲ್ಲಿ ಹಿಂಗೆ ಯಾರೋ ಹಿಂಗೆ ಹೇಳಿದ್ರು, ಈ ಥರ ಹಿಂಗೆ ದೇವಸ್ಥಾನ ಓಪನ್ ಆಗಿದೆ, ಹಿಂಗೆ ಬನ್ನಿರಿ ನೋಡೋ, ನೀವು ಸರಿ ಬ ಏನಾದ್ರು ಬಂದ್ರೆ ಅನುಕೂಲ ಆಗ್ಬೋದಿರೋ ಅಂತ. ಸರಿ ಅಂತೇಳಿ ನಾವು ಹಿಂಗೆ ಯಾರೋ ಹೇಳಿದ್ರು ಬಂದ್ವಿ. ಬಂದಮೇಲೆ ಈ ಐನೂರನ್ನ ನಾವು ಕಂಡು ಸ್ವಾಮಿ ಹಿಂಗಿದೆ ಅನ್ನೋ ಹೊತ್ತಿಗೆ ನೋಡೋಣಪ್ಪ, ನೀವು ನೋಡೋರೆ ಇನ್ನು ಹಾಸ್ಪಿಟ್ಲೆಲ್ಲ ಸುತ್ತಿದ್ದೀರಾ ಮತ್ತು ದೇವಸ್ಥಾನಕ್ಕೆ ಬೇರೆ ಬೇರೆ ದೇವರಿಗೆಲ್ಲ ಹೋಗಿದ್ದೀರಾ, ಮೇಲಾಗಿಲ್ಲ ಅಂತೀರಾ, ನೋಡೋಣ ದೇವ್ರಿಗೆ ಒಂದು ಹರಕೆ ಕಟ್ಟಿ, ಈಗ ನೂರ ಒಂದು ರೂಪಾಯಿ ಕೊಟ್ಟು ಒಂದು ಕಾಯಿ ತೊಗೊಂಡು ಹರಕೆ ಕಟ್ಟಿ ಪೂಜೆ ಮಾಡಿಸ್ರಿ ಅಂದ್ಕೊಂಡು ಅವ್ರು ನೋಡೋಣ ಒಳ್ಳೇದಾಗ್ಬೋದೇನೋ, ದೇವ್ರ ಮಹಿಮೆ ನಮ್ಮದೇನಿಲ್ಲ ಅಂತಂದರು. ಸರಿ ಸ್ವಾಮಿ ಅಂತ ಅವ್ರು ಹೇಳ್ದಂಗೆ ಒಂದು ಕಾಯಿ ಹರಕೆ ಕಟ್ಟಿ ಅವ್ರು ಅಂದ್ಕೊಂಡು ದೇವ್ರ ಮನಸ್ಸಲ್ಲಿ ಅಂದ್ಕೊಂಡು ಈ ಸ್ವಾಮಿಯವ್ರು ನಮಗೆ ಒಂದು ತಡೆ ಹೊಡ್ಸಿದ್ರು. ಮೂರು ತಡೆ ಹೊಡ್ಸೋಕ್ಕೆ ಅಂತ ಹೇಳಿದರು. ಮೊದಲನೇ ತಡೆ ನಾವು ಹೊಡ್ಸಿದ್ವಿ. ನಾವು ನಮ್ಮ ಮಂದಿಯವ್ರಿಗೆ ಎಲ್ಲ ನಾವು ಕೈ ಮುಗಿದೀವಿ, ಅಡ್ವಿದ್ವಿ ಎಲ್ಲ ಮಾಡಿದ್ದೀವಿ. ಬಟ್ ನಮ್ಮ ನಮ್ಮ ಮಂದಿಯವ್ರಿಗೇನ ಹೆಚ್ಚಾಗ್ಬಿಟ್ಟಿದ್ದೀವಿ ದೇವರಿಗೆ. ಪ್ರತ್ಯಂಗಿರ ದೇವಿ ತಡೆ ಹೊಡ್ಸಿದ ಮೇಲೆ ನನಗೆ ಭುಜ ಇದು ಏನೋ ಯಾವುದೇ ರೀತಿ ನೋವಿಲ್ಲ, ಪೇಯ್ನ್ ಇದುವರೆಗೂ ಇಲ್ಲ ನನಗೆ.
ತಡೆ ಓಡಿಸಿದ್ಮೇಲೆ ಏನಾಯ್ತು ಆ ಪ್ರೊಸೀಜರ್?
ಇದು ಬರ್ತಾ ಇರೋದು ಮೂರನೇ ವಾರ ನನಗೆ ಬರ್ತಾ ಇರೋದು. ಎರಡು ಮಂಗಳವಾರ ಓಡಿಸ್ದೆ ಮತ್ತು ಇವತ್ತು ಅಮಾವಾಸ್ಯೆ ದಿವಸ ಬಂದಿದ್ವಿ. ನನಗಂತೂ ಫುಲ್ ಖುಷಿಯಾಗಿದೆ. ಅದು ನಮ್ಮ ಸುಮ್ಮನೆ ಸುಳ್ಳುಗೋಸ್ಕರ ಹೇಳ್ತಾ ಇಲ್ಲ ನಾವು, ಗೊತ್ತಾಯ್ತಾ? ಕೆಲವು ಹಾಸ್ಪಿಟಲ್ ಮೇಲಾಗುತ್ತೆ, ಕೆಲವು ಈ ಥರ ಮೇಲಾಗುತ್ತೆ. ದೇವರಲ್ಲೂ ಸತ್ಯ ಇದೆ. ಹಿಂದೆ ಹಳೆ ಕಾಲದಲ್ಲೇ ಇತ್ತು ಅವು ಆಚಾರ ವಿಚಾರ. ಈಗೆಲ್ಲ ಏನು ಮಾಡಿದೆ, ಇಂಗ್ಲೀಷ್ ಮೆಡಿಸಿನ್ ಬಂದ್ಬಿಟ್ಟೆಲ್ಲ ಈಗ ಏ ಅದೆಲ್ಲ ಡೂಪ್ ಹಂಗೆ ಹಿಂಗೆ ಅಂತಾರೆ. ಅದ್ರಲ್ಲಿ ಮೇಲಾಗೋ ಇರುತ್ತೆ, ಇದರ ಮೇಲಾಗೋ ಇರುತ್ತೆ. ಎಲ್ಲ ನಾವು ಸತ್ಯ ಅಂತ ಹೇಳೋಕ್ಕಲ್ಲ. ಈ ಅದರಲ್ಲಿ ನಾವು ನಮ್ಗೆ ಇದರಲ್ಲಿ ನನಗೆ ನಂಬಿಕೆ ಬಂದಿದೆ. ಹಾಸ್ಪಿಟಲ್ ಮೇಲಾಗಿದ್ದು ನನಗೆ ಮೇಲಾಗಿದೆಯಲ್ಲ ನನಗೀಗ.
ಸಹ ನಾವು ಇಲ್ಲಿಗೆ ಬರಬೇಕು ಅಂತ ಉದ್ದೇಶ ಏನಿರಲಿಲ್ಲ. ನಮ್ಮ ಯಜಮಾನರು ಯೂಟ್ಯೂಬ್ನಲ್ಲಿ ನೋಡಿ ಹೋಗೋಣ ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಅಂದರು. ಆದರೆ ನಾವು ಬಂದು ಎಲ್ಲಿಯವರಲ್ಲಿ ಇಳ್ಕೊಂಡು ನಡ್ಕೊಂಬಂದು ಇಲ್ಲಿ ನಡ್ಕೊಂಬಂದು ಇಲ್ಲಿ ಏನು ಒಂಥರ ಆನಂದ ಖುಷಿ ಆಯಿತು. ಏನಮ್ಮ ಏನೋ ಇದನ್ನು ಮಾಡು ಅಂದರು, ಮಾಡ್ದು.
ಈಗ ಸ್ವಲ್ಪ ನಮಗೆ ಒಳ್ಳೇದಾಗ್ತಾ ಇದೆ. ಇನ್ನೂ ಹೆಚ್ಚಿಗೆ ತುಮಕೂರು ಜಿಲ್ಲೆಯ ಜನ, ಇನ್ನೂ ಹೊರಗಡೆ ಜನ, ಹೆಚ್ಚಿಗೆ ಜನ ಬಂದು ಇನ್ನೂ ಇದನ್ನು ಇಂಪ್ರೂವ್ಮೆಂಟ್ ಮಾಡಲಿ ಅಂತೇಳಿ ನಾನು ಆ ತಾಯಿ ಪತಂಗಿರಿ ದೇವಿ ತಾಯಿನ ನಮಸ್ಕರಿಸ್ತೀನಿ.
ನನ್ನ ಹೆಸರು ಶಶಿಧರ್ ಅಂತ. ನಮ್ಮದು ಇಲ್ಲೇ ಸಿರಾನೇ. ಸ್ವಲ್ಪ ಆರೋಗ್ಯ ಸಮಸ್ಯೆ ಎಲ್ಲ ಜಾಸ್ತಿ ಇತ್ತು, ಮತ್ತು ಮನೆ ಮನೆ ಕಡೆ ಏನಾದ್ರು ಸಮಸ್ಯೆಗಳು ಇತ್ತು. ಹಾಗಾಗಿ ನಾವು ಯಾರೋ ಹೇಳಿದ್ರು ಇಲ್ಲಿ ಈ ಥರ ಹೀಗೆ ದೇವಸ್ಥಾನ ಆಗಿದೆ ಅಂತ ಬಂದ್ವಿ. ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದ್ವಿ. ಹೋದ ನಂತರ ಸ್ವಲ್ಪ ಒಳ್ಳೆಯ ಅನುಕೂಲ ಕಾಣ್ತಾಯಿದೆ. ಈ ಥರ ಬೇರೆ ಎಲ್ಲೂ ದೇವಸ್ಥಾನ ಹತ್ರದಲ್ಲಿ ಎಲ್ಲೂ ಇಲ್ಲ. ನಾನು ನಂಜನಗೂಡು ಹತ್ರ ಎಲ್ಲೋ ಇದೆ ಅಥವಾ ಶಾ ಶಿವಮೊಗ್ಗ ಹತ್ರ ಇದೆ ಅಂತ ಕೇಳ್ಪಟ್ಟಿದ್ವಿ. ನಮ್ಗೆ ಅಷ್ಟು ದೂರ ಎಲ್ಲ ಎಲ್ಲ ಹೋಗೋಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹತ್ರ ಇರೋದ್ರಿಂದ ನಮಗೆ ಬಂದು ಹೋಗೋಕ್ಕೆ ತುಂಬ ಅನುಕೂಲ ಆಯಿತು. ತುಂಬ ಚೆನ್ನಾಗಿದೆ. ಇಲ್ಲಿ ಬಂದು ಹೋಗೋಕೆ ತುಂಬ ಖುಷಿಯಾಗುತ್ತೆ ಒಂಥರ.